ಬಟ್ ನಾನು ಯಾವತ್ತೂ ಇವ್ರು ಸಿಂಪತಿ ಕಾರ್ಡ್ ಇದಕ್ಕೆ ಪ್ಲೇ ಮಾಡ್ತಾ ಇದ್ದಾರೆ ಅಥವಾ ಒಂದು ಪಾಪ್ಯುಲಾರಿಟಿಗೆ ಪ್ಲೇ ಮಾಡ್ತಾ ಇದ್ದಾರೆ ಅಂತ ನಾನು Sangeetha ಅತ್ತಿರೋದೇ ನಾನು ನೋಡಿಲ್ಲ. ಇನ್ಫ್ಯಾಕ್ಟ್ ನನ್ನ ಮುಂದೆ ಯಾವತ್ತೂ ಅತ್ತಿಲ್ಲ ಅವಳು. ಎಲ್ಲರೂ ಬಂದು ಯಾಕೆ ಇಷ್ಟೊಂದು ಅಳ್ತೀಯ, ಯಾಕೆ ಇಷ್ಟೊಂದು ಅಳ್ತೀಯ ಅಂದಾಗ್ಲೇ ನನಗೂ ಗೊತ್ತಾಗಿದ್ದು ಅಳ್ತಿದ್ಲಾ ಅಂತಂತಂದ್ಬಿಟ್ಟು. ಡ್ರೋನು ಅಷ್ಟೇ, ಅಂದರೆ ಡ್ರೋನ್ ನಾನು ಏನು ಹೇಳ್ತಿದ್ದೆ ಅಂದರೆ, ಏನು ಮಾಡ್ದಿರ ಕೂರ್ತಿದ್ಯಾ ನೀನು ಮನೆಯಲ್ಲಿ, ದೀದಿ ದೀದಿ ಅಂದ್ಕೊಂಡಿದ್ಯಾ ನೀನು. When it comes to games ಎದ್ದಿ ಪರ್ಫಾರ್ಮ್ ಮಾಡು, ಕಮ್ ಟು the race, ಕಾಂಟೆಸ್ಟೆಂಟಾಗಿ ಬಂದಮೇಲೆ ಗೇಮ್ ಆಡು. ಸೈಲೆಂಟಾಗಿ ಕೂತ್ಕೊಂಡಿದ್ರೆ I don't like it and you are not fit for it ಅಂತ ಆ ರೀತಿ ಹೇಳ್ತಿದ್ದೆ ಹೊರತು ಸಿಂಪತಿ ಕಾರ್ಡ್ ಅಂದರೆ ಹತ್ಕೊಂಡು ಸಿಂಪತಿ ಪ್ಲೇ ಮಾಡ್ತಾಯಿದ್ದಾರೆ ಅಂತ I don't think so. ಕೆಲವೊಂದು ಮೂಮೆಂಟ್ನಲ್ಲಿ ಅನಿಸಿರ್ಬೋದು, ಬಟ್ ಕರೆಕ್ಟಾಗಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ I don't know, ನೋಡಿರೋರ್ಗೆ ಗೊತ್ತಿರುತ್ತೆ. But I
Ranganath Purohit flour mill business ನಲ್ಲಿ ಒಂದು ಮಷೀನ್ ಇಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
never seen that them.
Sir, like ಅವರು ಹತ್ಕೊಂಡು ಕುತ್ಕೊಳ್ಳೋದು ಬೇರೆಯವ್ರಿಗೆ ಗೊತ್ತಾಗ್ತಾ ಇತ್ತು. ಇಲ್ಲಿ ಬಂದ ತಕ್ಷಣ ನಿಮಗೆ ಅವ್ರ ಫ್ಯಾನ್ ಬೇಸ್ ನೋಡಿ ಏನಾದರೂ ಶಾಕ್ ಆಯಿತಾ? Because highest fan base ಇದ್ದಿದ್ದು Sangeetha ಮತ್ತು ಪ್ರತಾಪ್ಗೆ. ಎಲ್ಲರೂ Sangeetha ವಿನ್ನರ್ ಆಗ್ತಾರೆ, ಪ್ರತಾಪ್ಗೆ ಬರೀ ಕಮೆಂಟ್ಸಲ್ಲೆಲ್ಲ ಅವರಿಬ್ಬರದೇ ಹವಾ ಇರ್ತಾಯಿತ್ತು. ಸೊ ಅದೇನಾದರೂ ನಿಮಗೆ ಗೊತ್ತಾಯ್ತಾ? ಅಂದರೆ ಲೈಕ್ ಇಷ್ಟೊಂದು ಜನ ಇವ್ರು ಗಳಿಸಿದ್ದಾರೆ ಅಂತ ಏನಾದರೂ ಅನ್ನಿಸ್ತಾ?
ಇಲ್ಲ, ನಾನು ಬಂದಾಗಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಂದರೆ ಬಂದೆ ಇವಾಗ ಒಂದು 8 ಅವರ್ ಆಗಿರಬೇಕು. ನಿಮ್ಮ ನ್ಯೂಸ್ದೇ ತೆಗೆದು ಎಲ್ಲ ನೋಡ್ತಾ ಇದ್ದೆ, one by one, one by one. ನಂದು ಮಾತ್ರ ನೋಡ್ತಾ ಇದ್ದೆ ನಾನು. ಇನ್ನೂ ಅವ್ರದ್ದು ನನ್ನ ಫೋನೂ ಇಲ್ಲ, ನಿನ್ನೆ ಕಾರ್ನಲ್ಲೇ ಬಿಟ್ಬಿಟ್ಟಿದ್ದಾಳೆ ನನ್ನ ವೈಫು. ಸೊ ಬಂದಮೇಲೆ ಇನ್ನೂ ತೆಗೆದು ನನ್ನ ಇನ್ಸ್ಟಾಗ್ರಾಮ್ ಎಲ್ಲ ಚೆಕ್ ಮಾಡಬೇಕು. ಅವ್ರ ಫ್ಯಾನ್ ಬೇಸ್ ಏನಾಗಿದೆ, ಹೇಗಿದೆ, ಏನೂ ನನಗೆ ಇನ್ನೂ ಇನ್ಫಾರ್ಮೇಷನ್ ಇಲ್ಲ. So I was just watching yesterday's news, ನಿನ್ನೆ ಹೊರಗಡೆ ಎಕ್ಸಿಟ್ ಆಗಿದ್ದು ಆ್ಯಂಡ್ ವಿನ್ನರ್ ಅಂತ ಡಿಕ್ಲೇರ್ ಮಾಡಿದ್ದು, ಬರೀ ಆ ಇನ್ಫಾರ್ಮೇಷನಲ್ಲಿದ್ದೀನಿ. ಇನ್ನೂ ಪ್ರೀವಿಯಸ್ಲಿ ಏನೇನಾಗಿದೆ ಅನ್ನೋದು ತುಂಬ I need to get back. So ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. So I don't want to blindly comment on that.